Hi friends, welcome to my channel. Friends, video ಭಾರತದ ಸಂವಿಧಾನದ ಒಂದು ಮುಂದಿನ ಭಾಗವನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಭಾರತದ ಸಂಸತ್ತು, ಭಾರತ ಕೇಂದ್ರ ಶಾಸಕಾಂಗವನ್ನು ಸಂಸತ್ತು ಅಥವಾ ಪಾರ್ಲಿಮೆಂಟ್ ಎಂದು ಕರೆಯುತ್ತೇವೆ. ಭಾರತ ಸಂಸತ್ತು ಬಂದು ಎರಡು ಸದನಗಳನ್ನು ಒಂದು ಶಾಸಕಾಂಗ ಪದ್ಧತಿಯನ್ನು ಹೊಂದಿರುತ್ತೆ. ದ್ವಿಸದನ ಮೀನ್ಸ್ ರಾಜ್ಯಸಭೆ, ಲೋಕಸಭೆ ಅಂತ ಏನು ಹೇಳ್ತೀವಿ. ಸೊ ಎರಡು ಶಾಸಕಾಂಗ ಪದ್ಧತಿಗಳನ್ನು ಒಳಗೊಂಡಿದೆ. ಸೊ ಈ ಪಾರ್ಲಿಮೆಂಟ್ ಎಂಬ ಪದವು ಫ್ರೆಂಚ್ ಭಾಷೆಯ ಪಾರ್ಲೆ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಸೊ ನೆಕ್ಸ್ಟು ಭಾರತ ಸಂಸತ್ತನ್ನು ವೆಸ್ಟ್ ಮಿನಿಸ್ಟರ್ ಮಾದರಿ ಎಂದು ಕರೆಯುತ್ತಾರೆ. ಅದರ ಜೊತೆಗೆ ಈ ಭಾರತ ಸಂಸತ್ತು ಅಂತಕ್ಕಂಥದ್ದು ರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆಯನ್ನು ಒಳಗೊಂಡಂಥ ಒಂದು ಇದಾಗಿರುತ್ತೆ. ನೆಕ್ಸ್ಟ್ ಸಂಸತ್ತಿನ ರಚನೆಯ ಬಗ್ಗೆ ತಿಳಿಸುವ ವಿಧಿ ಬಂದು ಎಪ್ಪತ್ತ ಒಂಬತ್ತನೇ ವಿಧಿಯಾಗಿರುತ್ತೆ. ಈ ಒಂದು ವರ್ಷದಲ್ಲಿ ಸಂಸತ್ತು ಮೂರು ಅಧಿವೇಶನಗಳನ್ನು ನಡೆಯುತ್ತವೆ. ಅದರ ಜೊತೆಗೆ ಸಂಸತ್ತಿನ ಅಧಿವೇಶನ ಕರೆಯತಕ್ಕಂಥದ್ದು ರಾಷ್ಟ್ರಪತಿಯವರ ಒಂದು ಅಧಿಕಾರ ಆಗಿರುತ್ತೆ. ನೆಕ್ಸ್ಟು ಒಂದು ಅಧಿವೇಶನವನ್ನು ತಾತ್ಕಾಲಿಕ ಮತ್ತು ಅನಿರ್ದಿಷ್ಟ ಅವಧಿಯವರೆಗೆ ಮುಂದೂಡುವ ಅಧಿಕಾರವನ್ನು ಹೊಂದಿರುವವರು ಸಭಾಪತಿಗಳಾಗಿರ್ತಾರೆ. ಸಭಾಪತಿಗಳು ಮೀನ್ಸ್ ಸ್ಪೀಕರ್ಗಳಾಗಿರ್ತಾರೆ. ನೆಕ್ಸ್ಟ್ ಒಂದು ಅಧಿವೇಶನವನ್ನು ಶಾಶ್ವತವಾಗಿ ಮುಂದೂಡುವ ಅಧಿಕಾರ ಹೊಂದಿರತಕ್ಕಂಥದ್ದು ರಾಷ್ಟ್ರಪತಿಗಳು. ಸೊ ತಾತ್ಕಾಲಿಕವಾಗಿ ಮುಂದೂಡ್ತಕ್ಕಂಥ ಅಧಿಕಾರ ಬಂದು ಸಭಾಪತಿಗಳಿಗಿರುತ್ತೆ, ಶಾಶ್ವತವಾಗಿ ಮುಂದೂಡುವ ಅಧಿಕಾರ ಬಂದು ರಾಷ್ಟ್ರಪತಿಗಳಿಗೆ ಇರುತ್ತೆ. ಇದು ಆಲ್ರೆಡಿ ನಾನು ಹೇಳಿದ್ದೀನಿ ರಾಷ್ಟ್ರಪತಿಯವರ ಒಂದು ಅಧಿಕಾರದಲ್ಲಿ. ಸೊ ನೆಕ್ಸ್ಟ್ ನಾವು ಹೇಳಿದರೆ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ನೋಡೋಣ. ನೋಡಿ, ಇಲ್ಲಿ ರಾಜ್ಯಸಭೆ ಅಂತಕ್ಕಂಥದ್ದು ಸಂಸತ್ತಿನ ಮೇಲ್ಮನೆ ಅಂತ ಹೇಳ್ತೀವಿ. ರಾಜ್ಯಸಭೆ ಬಂದು ಸಂಸತ್ತಿನ ಮೇಲ್ಮನೆ, ಲೋಕಸಭೆ ಬಂದು ಕೆಳಮನೆ. ಸೊ ಈ ರಾಜ್ಯಸಭೆಯನ್ನು ಸಂಸತ್ತಿನ ಮೇಲ್ಮನೆ, ಹಿರಿಯರ ಸದನ, ಶಾಶ್ವತ ಸದನ ಅಂತ ವಿವಿಧ ಹೆಸರುಗಳಿಂದ ಕರೀತಾರೆ. ಸೊ ನೆಕ್ಸ್ಟ್ ರಾಜ್ಯಸಭೆಯನ್ನು ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಸಹ ಹೇಳ್ತಾರೆ. ಕೌನ್ಸಿಲ್ ಆಫ್ ಸ್ಟೇಟ್ಸ್ ರಾಜ್ಯಸಭೆ. ನೆಕ್ಸ್ಟ್ ರಾಜ್ಯಸಭೆಯ ರಚನೆಯ ಬಗ್ಗೆ ತಿಳಿಸುವ ವಿಧಿ ಬಂದು ಎಂಬತ್ತನೇ ವಿಧಿಯಾಗಿರುತ್ತೆ. ರಾಜ್ಯಸಭೆ ಪ್ರಪ್ರಥಮ ಬಾರಿಗೆ ಅಸ್ತಿತ್ವಕ್ಕೆ ಬಂದಿದ್ದು ಏಪ್ರಿಲ್ ಮೂರು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ. ಈ ಒಂದು ಸಭೆ ಸೇರಿದ್ದು ಮೇ ಹದಿಮೂರು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ. ನೆಕ್ಸ್ಟು ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಬಂದು ಇನ್ನೂರ ಐವತ್ತು ಜನ ಇರ್ತಾರೆ. ರಾಜ್ಯಸಭೆ ಪ್ರಸ್ತುತ ಇವಾಗ ಇನ್ನೂರ ನಲವತ್ತ ಐದು ಜನರು ಇದ್ದಾರೆ. ರಾಜ್ಯಗಳಿಂದ ಆಯ್ಕೆ ಇನ್ನೂರ ಇಪ್ಪತ್ತೊಂಬತ್ತು ಜನ ಆಗ್ತಾರೆ. ಕೇಂದ್ರಾಡಳಿತ ಪ್ರದೇಶಗಳಿಂದ ನಾಲ್ಕು ಜನ ಆಯ್ಕೆಯನ್ನು ಮಾಡ್ತಾರೆ. ನೆಕ್ಸ್ಟ್ ರಾಷ್ಟ್ರಪತಿಗಳಿಂದ ಹನ್ನೆರಡು ಜನ ನಾಮಕರಣವನ್ನು ಮಾಡ್ತಾರೆ. ಯಾವುದಕ್ಕೆ? ರಾಜ್ಯಸಭೆಗೆ. ಸೊ ನೆಕ್ಸ್ಟು ಕರ್ನಾಟಕದ ವಿಧಾನಸಭೆಯಿಂದ ರಾಜ್ಯಸಭೆಗೆ ಹನ್ನೆರಡು ಜನ ಸದಸ್ಯರು ಆಯ್ಕೆಯನ್ನು ಮಾಡ್ತಾರೆ. ಟೋಟಲ್ ಆಗಿ ರಾಜ್ಯಸಭೆ ರಾಜ್ಯಗಳಿಂದ ಇನ್ನೂರ ಇಪ್ಪತ್ತೊಂಬತ್ತು, ಕೇಂದ್ರಾಡಳಿತ ಪ್ರದೇಶಗಳೇನಿದೆ ಸೊ ಅದರಿಂದ ನಾಲ್ಕು, ರಾಷ್ಟ್ರಪತಿಗಳಿಂದ ಹನ್ನೆರಡು ಜನ ಸದಸ್ಯರನ್ನು ಆಯ್ಕೆಯನ್ನು ಮಾಡಿಕೊಂಡು ಟೋಟಲು ಇನ್ನೂರ ಐವತ್ತು ಜನ ಆಗ್ತಾರೆ. ಸೊ ನೆಕ್ಸ್ಟ್ ಕರ್ನಾಟಕದ ವಿಧಾನಸಭೆಯಿಂದ ರಾಜ್ಯಸಭೆಗೆ ಹನ್ನೆರಡು ಜನ ಸದಸ್ಯರನ್ನು ಆಯ್ಕೆ ಮಾಡ್ತಾರೆ. ನೋಡಿ, ಇಲ್ಲಿ ಕರ್ನಾಟಕದಿಂದ ಎಷ್ಟು ಜನ ಅಂತ ಕೇಳಿದಾಗ ನಮಗೆ ಆನ್ಸರು ಹನ್ನೆರಡು ಜನ ಕರ್ನಾಟಕದಿಂದ ಆಯ್ಕೆ ಆಗ್ತಕ್ಕಂಥ ವ್ಯಕ್ತಿ ಅಭ್ಯರ್ಥಿಗಳಾಗಿರ್ತಾರೆ. ನೆಕ್ಸ್ಟ್ ರಾಜ್ಯಸಭಾ ಸದಸ್ಯರ ಕನಿಷ್ಠ ವರ್ ಅರ್ಹತಾ ವಯಸ್ಸು ಬಂದು ಮೂವತ್ತು ವರ್ಷಗಳಾಗಿರುತ್ತೆ. ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ ಬಂದು ಆರು ವರ್ಷಗಳು. ಇನ್ನು ನೆಕ್ಸ್ಟ್ ರಾಜ್ಯಸಭೆಯನ್ನು ವಿಸರ್ಜಿಸುವಂತಿಲ್ಲ, ಅದು ಶಾಶ್ವತ ಸದನವಾಗಿರುತ್ತೆ. ಪ್ರತಿ ಎರಡು ವರ್ಷಗಳಿಗೆ ಎರಡು ವರ್ಷಗಳಿಗೆ ಒಮ್ಮೆ ಮೂರನೇ ಒಂದರಷ್ಟು ಸದಸ್ಯರು ನಿವೃತ್ತಿಯಾಗ್ತಾ ಹೋಗ್ತಾರೆ. ನೆಕ್ಸ್ಟ್ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ನೋಡಿ, ರಾಷ್ಟ್ರಪತಿಗಳಲ್ಲ, ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ.
ಇನ್ನು ನೆಕ್ಸ್ಟ್ ರಾಜ್ಯಸಭೆಯ ಅಧಿ ವಿಶೇಷ ಅಧಿಕಾರಿಗಳು ಅಧಿಕಾರಗಳನ್ನು ನೋಡೋದಾದರೆ ಇನ್ನೂರ ನಲವತ್ತೊಂಬತ್ತನೇ ವಿಧಿಯ ಪ್ರಕಾರ ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಶಾಸನ ಮಾಡುವ ಅಧಿಕಾರ ರಾಜ್ಯಸಭೆಗೆ ಮಾತ್ರ ಇರುತ್ತದೆ. ಅಂದರೆ ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಅಧಿಕಾರವನ್ನು ಮಾಡ್ತಕ್ಕಂಥ ಅಧಿಕಾರ ಇರೋದು ರಾಜ್ಯಸಭೆಗೆ ಮಾತ್ರ. ಇನ್ನು ನೆಕ್ಸ್ಟ್ ಮುನ್ನೂರ ಹನ್ನೆರಡನೇ ವಿಧಿಯ ಪ್ರಕಾರ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸುವಂಥ ಮತ್ತು ರದ್ದು ಮಾಡುವ ಅಧಿಕಾರವನ್ನು ರಾಜ್ಯಸಭೆಗೆ ಮಾತ್ರ ಕೊಟ್ಟಿರ್ತಾರೆ. ಇನ್ನು ನೆಕ್ಸ್ಟು ಉಪರಾಷ್ಟ್ರಪತಿಯ ಪದಚ್ಯುತಿ ನಿರ್ಣಯ ರಾಜ್ಯಸಭೆಯಲ್ಲಿ ಮಂಡಿತವಾಗುತ್ತದೆ. ಲೋಕಸಭೆಯು ವಿಸರ್ಜನೆಗೊಂಡಾಗ ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡುವ ಅಧಿಕಾರ ರಾಜ್ಯಸಭೆಗೆ ಇರುತ್ತೆ. ತುರ್ತು ಪರಿಸ್ಥಿತಿಗೆ ಒಪ್ಪಿಗೆಯನ್ನು ನೀಡ್ತಕ್ಕಂಥ ಅಧಿಕಾರ ಅಂದರೆ ತುರ್ತು ಪರಿಸ್ಥಿತಿಯನ್ನು ಕರೀತಕ್ಕಂಥದ್ದು ರಾಷ್ಟ್ರಪತಿಗಳಾದ್ರೂ ಅದಕ್ಕೆ ಒಂದು ಒಪ್ಪಿಗೆಯನ್ನು ಕೊಡ್ತಕ್ಕಂಥದ್ದು ಈ ಒಂದು ರಾಜ್ಯಸಭೆಗೆ ಇರುತ್ತೆ. ನೆಕ್ಸ್ಟ್ ಲೋಕಸಭೆಯಲ್ಲಿ ಮಂಡಿತವಾದ ಮಸೂದೆಯನ್ನು ಕೇವಲ ಆರು ತಿಂಗಳ ಕಾಲ ತಡೆ ಹಿಡುವಂತಹ ಅಧಿಕಾರ ರಾಜ್ಯಸಭೆಗೆ ಇರುತ್ತೆ. ನೆಕ್ಸ್ಟ್ ಹಣಕಾಸು ಮಸೂದೆಯನ್ನು ಕೇವಲ ಹದಿನಾಲ್ಕು ದಿನಗಳ ಕಾಲ ತಡೆ ಹಿಡಿಯುವ ಅಧಿಕಾರ ರಾಜ್ಯಸಭೆಗೆ ಇದೆ. ಸೊ ಆಲ್ಮೋಸ್ಟ್ ರಾಷ್ಟ್ರಪತಿಗೆ ಏನು ಅಧಿಕಾರ ಇರುತ್ತೋ ಸೊ ಅದು ಒಂದು ರಾಜ್ಯಸಭೆಗೂ ಇರುತ್ತೆ. ಬಟ್ ಏನಂತಂದರೆ ಯಾರನ್ನು ಅವರಾಗ ಅವರೇ ಓನ್ ಡಿಸಿಷನ್ ತೊಗೊಳ್ಳಲ್ಲ, ಒಂದು ಗುಂಪು ಅಥವಾ ಏನು ಸಭೆಗಳಿರುತ್ತೋ ಆ ಒಂದು ಸಭೆಯಲ್ಲಿ ತೊಗೊಳ್ತಾರೆ. ಸೊ ನೆಕ್ಸ್ಟು ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತೆ ಲೋಕಸಭೆಗೆ ಇರುವಷ್ಟೇ ಅಧಿಕಾರ ರಾಜ್ಯಸಭೆಗೂ ಸಹ ಇರುತ್ತದೆ. ಇನ್ನು ನೆಕ್ಸ್ಟ್ ಲೋಕಸಭೆ ಬಂದು ಸಂಸತ್ತಿನ ಕೆಳಮನೆ ಅಂತ ಹೇಳ್ತಾರೆ. ಈ ಒಂದು ಕೆಳಮನೆ ಜನತಾ ಸದನ, ಕಿರಿಯರ ಸದನ ಅಂತ ಈ ಒಂದು ಲೋಕಸಭೆಯನ್ನು ಹೇಳ್ತಾರೆ. ನೆಕ್ಸ್ಟ್ ಇದನ್ನು ಅಮೆರಿಕದಲ್ಲಿ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳ್ತಾರೆ, ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳ್ತಾರೆ ಅಮೆರಿಕದಲ್ಲಿ. ನೆಕ್ಸ್ಟ್ ಬ್ರಿಟನ್ನಲ್ಲಿ ಹೌಸ್ ಆಫ್ ಕಾಮನ್ಸ್ ಅಂತ ಹೇಳ್ತಾರೆ. ಬ್ರಿಟನ್ ಭಾಷೆಯಲ್ಲಿ ಅಥವಾ ಬ್ರಿಟನ್ನ ಒಂದು ದೇಶದಲ್ಲಿ ಹೌಸ್ ಆಫ್ ಕಾಮನ್ಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಪ್ರಥಮ ಲೋಕಸಭೆ ಅಸ್ತಿತ್ವ ಅಸ್ತಿತ್ವಕ್ಕೆ ಬಂದಿದ್ದು ಏಪ್ರಿಲ್ ಹದಿನೇಳು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ. ಲೋಕಸಭೆಯಲ್ಲಿ ಗರಿಷ್ಠ ಸದಸ್ಯರ ಸಂಖ್ಯೆ ಬಂದು ಐನೂರ ಐವತ್ತ ಎರಡು ಸದಸ್ಯರು. ಪ್ರಸ್ತುತ ಈಗಿರ್ತಕ್ಕಂಥದ್ದು ಐನೂರ ನಲವತ್ತ ಐದು ಸದಸ್ಯರು. ನೆಕ್ಸ್ಟ್ ಲೋಕಸಭೆಗೆ ರಾಜ್ಯಗಳಿಂದ ಆಯ್ಕೆಯಾಗುವ ಸದಸ್ಯರು ಬಂದು ಐನೂರ ಮೂವತ್ತು, ಕೇಂದ್ರಾಡಳಿತ ಪ್ರದೇಶಗಳಿಂದ ಹದಿಮೂರು ಜನ, ರಾಷ್ಟ್ರಪತಿಗಳಿಂದ ನೋಡಿ ರಾಷ್ಟ್ರಪತಿಗಳಿಂದ ರಾಜ್ಯಸಭೆಗೆ ಹನ್ನೆರಡು ಜನ ಇತ್ತು, ಇಲ್ಲಿ ಇಬ್ಬರನ್ನ ಆಂಗ್ಲೋ ಇಂಡಿಯನ್ ಸದಸ್ಯರನ್ನ ನೇಮಕ ಮಾಡ್ತಾರೆ. ನೆಕ್ಸ್ಟ್ ಲೋಕಸಭೆಗೆ ಕರ್ನಾಟಕದಿಂದ ಆಯ್ಕೆಯಾಗುವ ಸದಸ್ಯರು ಬಂದು ಇಪ್ಪತ್ತ ಎಂಟು, ಅಲ್ಲಿ ಹನ್ನೆರಡು ಇತ್ತು, ಇಲ್ಲಿ ಇಪ್ಪತ್ತೆಂಟು. ನೆಕ್ಸ್ಟ್ ಲೋಕಸಭೆ ಸ್ಪರ್ಧೆಗೆ ಅರ್ಹತಾ ವಯಸ್ಸು ಬಂದು ಇಪ್ಪತ್ತ ಐದು ವರ್ಷ. ಲೋಕಸಭೆಯ ಅವಧಿ ಬಂದು ಐದು ವರ್ಷ ಅಧಿಕಾರಾವಧಿ. ಅವಧಿಗೂ ಮುನ್ನ ಲೋಕಸಭೆಯನ್ನು ವಿಸರ್ಜಿಸುವುದು ರಾಷ್ಟ್ರಪತಿಯವರ ಮೇರೆಗೆ, ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ಈ ಒಂದು ಲೋಕಸಭೆಯನ್ನು ವಿಸರ್ಜಿಸತಕ್ಕಂಥ ಒಂದು ಅಧಿಕಾರ ಇರುತ್ತೆ. ನೆಕ್ಸ್ಟ್ ಲೋಕಸಭೆಯ ಸದಸ್ಯರು ತಮ್ಮ ರಾಜೀನಾಮೆಯನ್ನು ಸಭಾಪತಿಗೆ ನೀಡ್ತಾರೆ. ಲೋಕಸಭಾ ಸದಸ್ಯರಿಗೆ ಪ್ರಮಾಣವಚನ ಬೋಧಿಸುವವರು ಲೋಕಸಭೆಯ ಸಭಾಪತಿಗಳಾಗಿರ್ತಾರೆ. ಲೋಕಸಭೆಯ ಸದಸ್ಯರನ್ನು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಹದಿನೆಂಟು ವರ್ಷ ಹೊಂದಿರುವ ದೇಶದ ನಾಗರಿಕರ ಮತದಾನದ ಮೂಲಕ ಆಯ್ಕೆಯನ್ನು ಮಾಡ್ತಾರೆ. ಅಂದರೆ ಈ ಲೋಕಸಭೆ ಸದಸ್ಯರನ್ನು ಸಾರ್ವತ್ರಿಕ ಚುನಾವಣೆಯ ಮೂಲಕ ಆಯ್ಕೆ ಮಾಡ್ತಾರೆ.
ನೆಕ್ಸ್ಟ್ ಲೋಕಸಭೆ ಮುಖ್ಯಸ್ಥರು ಬಂದು ಸಭಾಪತಿ, ಸ್ಪೀಕರ್ ಅಂತ ಏನು ಹೇಳ್ತೀವಿ ಅವರಾಗಿರ್ತಾರೆ. ಲೋಕಸಭೆ ಸಭಾಪತಿಯನ್ನು ಲೋಕಸಭೆಯ ಸದಸ್ಯರು ಆಯ್ಕೆ ಮಾಡ್ತಾರೆ. ಈ ಒಂದು ಅಧಿಕಾರಾವಧಿ ಬಂದು ಐದು ವರ್ಷ. ನೆಕ್ಸ್ಟು ಲೋಕಸಭೆ ಸಭಾಪತಿ ತಮ್ಮ ರಾಜೀನಾಮೆ ನೀಡುವುದು ಉಪಸಭಾಪತಿಗೆ. ನೋಡಿ, ಇಲ್ಲಿ ಎಲ್ಲೋದ್ರೂ ಅಷ್ಟೇ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿ ಕೊಡ್ತಾರೆ, ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿ ಕೊಡ್ತಾರೆ, ಸಭಾಪತಿಗಳು ಉಪಸಭಾಪತಿ ಕೊಡ್ತಾರೆ, ಉಪಸಭಾಪತಿಗಳು ಸಭಾಪತಿಗಳಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಾರೆ. ನೆಕ್ಸ್ಟ್ ಲೋಕಸಭೆಯ ಪ್ರಥಮ ಸಭಾಪತಿ ಬಂದು ಜಿ ವಿ ಮಾಳವಂಕರ್. ಈಗ ಅಟ್ ಪ್ರೆಸೆಂಟ್ ಲೋಕಸಭೆಯ ಪ್ರಸ್ತುತ ಸಭಾಪತಿ ಬಂದು ಓಂ ಬಿರ್ಲಾ. ಇನ್ನು ನೆಕ್ಸ್ಟ್ ಏನಂದರೆ ಮುನ್ನೂರ ಮೂವತ್ತನೇ ವಿಧಿಯ ಅನ್ವಯ ಲೋಕಸಭೆಯಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಎಂಬತ್ನಾಲ್ಕು ಸ್ಥಾನ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ನಲವತ್ತ ಏಳು ಸ್ಥಾನ. ಇದು ಸಹ ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ, ಮಾಹಿತಿ. ನೆಕ್ಸ್ಟ್ ಲೋಕಸಭೆ ಸ್ಪೀಕರ್ ಆದ ಕನ್ನಡಿಗರು ಯಾರು ಅಂದರೆ ಕೆ ಎಸ್ ಹೆಗ್ಡೆ, ಉಡುಪಿ ಕ್ಷೇತ್ರದವರು. ಲೋಕಸಭೆ ಸ್ಪೀಕರ್ ಆಗಿ ರಾಷ್ಟ್ರಪತಿಯಾದವರು ನೀಲಂ ಸಂಜೀವ್ ರೆಡ್ಡಿ. ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ ಬಂದು ಶ್ರೀಮತಿ ಮೀರಾ ಕುಮಾರಿ ಅವರು. ಇಷ್ಟು ಲೋಕಸಭೆ. ಇನ್ನು ಅಧಿಕಾರ ಬಂದಾಗ ಲೋಕಸಭೆಯು ರಾಜ್ಯಸಭೆಗಿಂತ ಹೆಚ್ಚಿನ ಶಾಸನೀಯ ಅಧಿಕಾರವನ್ನು ಹೊಂದಿರುತ್ತದೆ. ಹಣಕಾಸು ಮಸೂದೆಯನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಒಂದು ಮಸೂದೆಯು ಹಣಕಾಸು ಮಸೂದೆ ಮಸೂದೆಯೋ ಅಥವಾ ಅಲ್ಲವೋ ಎಂಬುದನ್ನು ಲೋಕಸಭೆಯ ಸಭಾಪತಿ ನಿರ್ಧರಿಸುತ್ತಾರಂತೆ, ಅವರಿಗೆ ಒಂದು ಅಧಿಕಾರ ಇರುತ್ತೆ. ನೆಕ್ಸ್ಟ್ ಲೋಕಸಭೆ ಸ್ಪೀಕರ್ ಸಂಸತ್ತಿನ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸುವ ವಹಿಸ್ತಾರೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮುಂದುವರಿಸುವ, ವಾಪಸ್ ಪಡೆಯುವ ಗೊತ್ತುವಳಿಯನ್ನು ಮಂಡಿಸುವ ಅಧಿಕಾರ ಲೋಕ ಲೋಕಸಭೆಗೆ ಇರುತ್ತದೆ. ಲೋಕಸಭೆಯು ಕೇಂದ್ರ ಮಂತ್ರಿಮಂಡಲದ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ನಿರ್ಣಯವನ್ನು ಅಂಗೀಕರಿಸುವ ಅಧಿಕಾರವನ್ನು ಸಹ ಹೊಂದಿರುತ್ತೆ. ಸೊ ನೆಕ್ಸ್ಟ್ ಮಂತ್ರಿಮಂಡಲವು ಸಾಮೂಹಿಕವಾಗಿ ಲೋಕಸಭೆಗೆ ಹೊಣೆಯಾಗಿರುತ್ತದೆ. ಮಂತ್ರಿಮಂಡಲವು ಸಾಮೂಹಿಕವಾಗಿ ಲೋಕಸಭೆಗೆ ಹೊಣೆಯಾಗಿರುತ್ತದೆ. ನೆಕ್ಸ್ಟ್ ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಬಂದು ಲಡಾಖ್. ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಮಾಹಿತಿ. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಬಂದು ಲಡಾಖ್. ಹೆಚ್ಚು ಮತದಾರರನ್ನು ಹೊಂದಿರುವ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಬಂದು ಮಲ್ಕಾಜಗಿರಿ. ವಿಸ್ತೀರ್ಣದಲ್ಲಿ ಲಡಾಖು, ಹೆಚ್ಚು ಮತದಾರನ ಹೊಂದಿರತಕ್ಕಂಥ ಕ್ಷೇತ್ರ ಬಂದು ಮಲ್ಕಾಜಗಿರಿ, ತೆಲಂಗಾಣದ್ದು. ಅತಿ ಚಿಕ್ಕ ಲೋಕಸಭೆ ಬಂದು ಲಕ್ಷದ್ವೀಪ. ನೆಕ್ಸ್ಟು ರಾಜ್ಯ ಸರ್ಕಾರದ ಬಗ್ಗೆ ನೋಡೋಣ. ಈ ಒಂದು ರಾಜ್ಯ ಸರ್ಕಾರದ ವಿಧಿಗಳನ್ನು ಹೇಳುತ್ತೇನೆ. ನೂರ ಐವತ್ತ ಏಳರಿಂದ ಇನ್ನೂರ ಮೂವತ್ತ ಏಳನೇ ವಿಧಿಗಳ ತನಕ ಈ ರಾಜ್ಯ ಸರ್ಕಾರದ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಸಂವಿಧಾನದ ಆರನೇ ಭಾಗದಲ್ಲಿ ಈ ಒಂದು ರಾಜ್ಯ ಸರ್ಕಾರ ಕಂಡುಬರುತ್ತೆ. ಅದರಲ್ಲಿ ನೂರ ಐವತ್ತೆರಡರಿಂದ ಇನ್ನೂರ ಮೂವತ್ತೇಳರವರೆಗಿನ ವಿಧಿಗಳು ರಾಜ್ಯ ಸರ್ಕಾರದ ಬಗ್ಗೆ ವಿವರಣೆಯನ್ನು ಕೊಡುತ್ತೆ. ಇನ್ನು ಈ ರಾಜ್ಯ ಸರ್ಕಾರದಲ್ಲಿ ಯಾವ್ದಾವ್ದು ಬರುತ್ತೆ ಅಂದರೆ ರಾಜ್ಯಪಾಲರು ಬರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಮಂತ್ರಿಮಂಡಲ, ನೆಕ್ಸ್ಟ್ ಅಡ್ವೊಕೇಟ್ ಜನರಲ್ಲು, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಹೈಕೋರ್ಟ್. ಇಷ್ಟು ಬಂದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಮಾಹಿತಿ. ಸೊ ನೆಕ್ಸ್ಟು ರಾಜ್ಯಪಾಲರು ಅಂತ ಹೇಳಿದಾಗ ಇದು ರಾಜ್ಯಪಾಲರು ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ. ನಾನು ಹೇಳಿದಾಗೆ ರಾಷ್ಟ್ರದಲ್ಲಿ ರಾಷ್ಟ್ರ ರಾಷ್ಟ್ರಪತಿಗಳು ಹೇಗೋ ರಾಜ್ಯದಲ್ಲಿ ರಾಜ್ಯಪಾಲರು ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿರ್ತಾರೆ. ನೋಡಿ, ಪ್ರಥಮ ಪ್ರಜೆ ರಾಷ್ಟ್ರದಲ್ಲಿ ಪ್ರಥಮ ಪ್ರಜೆ ರಾಜ್ಯಪಾ ಸಾರಿ ರಾಷ್ಟ್ರಪತಿಗಳಾಗಿದ್ದರು, ರಾಜ್ಯದಲ್ಲಿ ಪ್ರಥಮ ಪ್ರ ಪ್ರಜೆ ರಾಜ್ಯಪಾಲರಾಗಿರ್ತಾರೆ.
ಸೊ ಅದೇ ರೀತಿ ನೂರ ಐವತ್ತ ಮೂರನೇ ವಿಧಿ ಬಂದು ರಾಜ್ಯಗಳಿಗೆ ರಾಜ್ಯಪಾಲರ ಹುದ್ದೆಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ನೂರ ಐವತ್ನಾಲ್ಕನೇ ವಿಧಿ ಬಂದು ರಾಜ್ಯ ಕಾರ್ಯಾಂಗದ ಎಲ್ಲ ಅಧಿಕಾರಗಳು ರಾಜ್ಯಪಾಲರ ಹೆಸರಿನಲ್ಲಿ ನಡೆಯುತ್ತವೆ. ನೂರ ಐವತ್ತೈದನೇ ವಿಧಿ ಬಂದು ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ ಅಂತಕ್ಕಂಥದ್ದು. ನೂರ ಐವತ್ತಾರನೇ ವಿಧಿ ಬಂದು ಅವರ ಅಧಿಕಾರಾವಧಿ ಐದು ವರ್ಷ. ನೆಕ್ಸ್ಟು ಅವರ ಹುದ್ದೆಗೆ ಆಯ್ಕೆಯಾಗಲು ಕನಿಷ್ಠ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ರಾಜ್ಯಪಾಲರ ಪ್ರಸ್ತುತ ವೇತನ ಬಂದು ಮೂರುವರೆ ಲಕ್ಷ ರೂಗಳು. ಇವರ ಒಂದು ರಾಜ್ಯಪಾಲರಿಗೆ ಆಯಾ ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ. ಸೊ ನೆಕ್ಸ್ಟ್ ರಾಜ್ಯಪಾಲರ ಹುದ್ದೆ ಖಾಲಿಯಾದಾಗ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಹಂಗಾಮಿಯಾಗಿ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅಂದರೆ ರಾಜ್ಯಪಾಲರ ಹುದ್ದೆ ಖಾಲಿಯಾದಾಗ ಮುಖ್ಯ ನ್ಯಾಯಾಧೀಶರು ಕಾರ್ಯವನ್ನು ನಿರ್ವಹಿಸ್ತಾರೆ ಆ ಒಂದು ಕಾರ್ಯವನ್ನು. ನೆಕ್ಸ್ಟ್ ರಾಜ್ಯದ ಅಧಿಕಾರ ವ್ಯಾಪ್ತಿಗೆ ಬರುವ ಪ್ರಕರಣಗಳಿಗೆ ಕ್ಷಮಾದಾನ ನೀಡುವ ಅಧಿಕಾರವನ್ನು ಹೊಂದಿರ್ತಾರೆ ನೂರ ಅರವತ್ತನೇ ಒಂದನೇ ವಿಧಿಯ ಪ್ರಕಾರ. ನೆಕ್ಸ್ಟ್ ರಾಜ್ಯಪಾಲರ ಅಧಿಕೃತ ನಿವಾಸ ಬಂದು ರಾಜಭವನ. ರಾಜ್ಯಪಾಲರು ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಗಳಿಗೆ ನೀಡ್ತಾರೆ. ಸೊ ನೆಕ್ಸ್ಟ್ ಇವರ ಅಧಿಕಾರಾವಧಿ ನೋಡೋದ ಅಧಿಕಾರಗಳನ್ನು ನೋಡೋದಾದರೆ ನಾವು ರಾಜ್ಯಪಾಲರ ವಿಶೇಷ ಅಧಿಕಾರಿಗಳು ನೋಡಿ, ರಾಜ್ಯಪಾಲರು ಮುಖ್ಯಮಂತ್ರಿ ಮತ್ತು ಮಂತ್ರಿಗಳನ್ನು ನೇಮಕವನ್ನು ಮಾಡ್ತಾರೆ. ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ ಅಡ್ವೊಕೇಟ್ ಜನರಲ್ನ ನೇಮಕ ಮಾಡ್ತಾರೆ. ನೋಡಿ ಇಲ್ಲಿ ರಾಜ್ಯಪಾಲರು ಅಡ್ವೊಕೇಟ್ ಜನರಲನ್ನು ನೇಮಕ ಮಾಡ್ತಾರೆ. ಅದೇ ರೀತಿ ರಾಷ್ಟ್ರಪತಿಗಳು ಸಹ ನಾನು ಹೇಳಿದ್ದೆ ತುಂಬ ಇದ್ದಾವೆ ಅವರು. ಸೊ ಇಲ್ಲಿ ರಾಜ್ಯಪಾಲರು ಬಂದು ಅಡ್ವೊಕೇಟ್ ಜನರಲನ್ನು ನೇಮಕಾತಿಯನ್ನು ಮಾಡ್ತಾರೆ. ನೆಕ್ಸ್ಟ್ ಇನ್ನು ಅಧಿವೇಶನವನ್ನು ಕಾ ಕರೆಯುವಂತಹ, ಮುಂದೂಡುವ, ವಿಸರ್ಜಿಸುವ ಅಧಿಕಾರವನ್ನು ಹೊಂದಿರ್ತಾರೆ. ಆಲ್ಮೋಸ್ಟ್ ಆಲು ರಾಷ್ಟ್ರಪತಿಗಳಿಗೆ ಏನು ಅಧಿಕಾರ ಇರುತ್ತೋ ಅದೇ ಅಧಿಕಾರ ರಾಜ್ಯಪಾಲರಿಗಿರುತ್ತೆ. ಆದರೆ ರಾಷ್ಟ್ರಪತಿಗಳು ರಾಷ್ಟ್ರಕ್ಕೆ ಮಟ್ಟಕ್ಕೆ ತಕ್ಕಂಥ ಒಂದು ಅಧಿಕಾರನ ತಗೊಳ್ತಾರೆ, ರಾಜ್ಯಪಾಲರು ಆ ರಾಜ್ಯಕ್ಕೆ ಇರ್ತಕ್ಕಂಥ ಒಂದು ಅಧಿಕಾರವನ್ನು ತಗೊಳ್ತಾರೆ. ಸೊ ನೆಕ್ಸ್ಟು ರಾಜ್ಯಪಾಲರು ರಾಜ್ಯ ಶಾಸಕಾಂಗದ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರವನ್ನು ಹೊಂದಿರ್ತಾರೆ. ನೆಕ್ಸ್ಟು ರಾಜ್ಯ ಶಾಸಕ ಶಾಸಕಾಂಗದ ಕುರಿತು ವಿಶೇಷ ಭಾಷಣ ಮಾಡುವ ಅಧಿಕಾರ ಸಹ ಇರುತ್ತೆ. ಇದರ ಜೊತೆಗೆ ಮಸೂದೆಗಳಿಗೆ ಒಪ್ಪಿಗೆ ನೀಡ್ತಕ್ಕಂಥ ಅಧಿಕಾರ ಇರುತ್ತೆ. ಅದರ ಜೊತೆಗೆ ಮಸೂದೆಗಳನ್ನು ರಾಷ್ಟ್ರಪತಿ ಅನುಮೋದನೆಗಾಗಿ ಕಾಯ್ದಿರಿಸುವ ಅಧಿಕಾರವನ್ನು ಸಹ ಹೊಂದಿರ್ತಾರೆ. ನೆಕ್ಸ್ಟ್ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಕ್ಕಂಥದ್ದು ಇರುತ್ತೆ. ನೆಕ್ಸ್ಟ್ ವಿಧಾನಸಭೆಗೆ ಒಬ್ಬ ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ನೇಮಕ ಮಾಡ್ತಾರೆ. ಇಲ್ಲಿ ಹೇಗೆ ರಾಷ್ಟ್ರಪತಿಯವರು ಇಬ್ಬರು ಆಂಗ್ಲೋ ಇಂಡಿಯನ್ನ ನೇಮಕ ಮಾಡ್ತಾರೆ, ಹಾಗೆ ವಿಧಾನಸಭೆಗೆ ಒಬ್ಬ ಆಂಗ್ಲೋ ಇಂಡಿಯನ್ ಸದಸ್ಯರ ನೇಮಕ ಮಾಡ್ತಕ್ಕಂಥ ಅಧಿಕಾರ ರಾಜ್ಯಪಾಲರಿಗಿರುತ್ತೆ. ನೆಕ್ಸ್ಟು ರಾಜ್ಯ ವಿಧಾನ ಪರಿಷತ್ತಿಗೆ ಒಂದನೇ ಆರರಷ್ಟು ಸದಸ್ಯರನ್ನು ನಾಮಕರಣ ಮಾಡುವ ಅಧಿಕಾರವನ್ನು ಇವ್ರಿಗಿರುತ್ತೆ. ರಾಜ್ಯಪಾಲರು ಜಿಲ್ಲಾ ನ್ಯಾಯಾಧೀಶರನ್ನು ಸಹ ನೇಮಕ ಮಾಡ್ತಾರೆ. ರಾಜ್ಯ ಲೋಕಸೇವಾ ಆಯೋಗಗಳಿಗೆ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಕ ಮಾಡುವುದು, ರಾಜ್ಯದ ವಿವಿಧ ವಿಶ್ವವಿದ್ಯಾನಿಲಯಗಳ ಉಪಕುಲಪತಿಗಳನ್ನು ನೇಮಕ ಮಾಡುವ ಅಧಿಕಾರ ರಾಜ್ಯಪಾಲರಿಗೆ ಇರುತ್ತೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಕರ್ನಾಟಕದ ಒಂದು ರಾಜ್ಯಪಾಲರ ವಿಶೇಷ ಅಂಶಗಳಂದಾಗ ಮೈಸೂರು ರಾಜ್ಯದ ಪ್ರಥಮ ರಾಜ್ಯಪಾಲರು ಬಂದು ಜಯಚಾಮರಾಜೇಂದ್ರ ಒಡೆಯರಾಗಿರ್ತಾರೆ. ಸೊ ಇವರೇ ಪ್ರಪ್ರಥಮವಾಗಿ ರಾಜ್ಯಪಾಲರಾದಂಥ ವ್ಯಕ್ತಿ ಮೈಸೂರು ರಾಜ್ಯಕ್ಕೆ. ನೆಕ್ಸ್ಟ್ ಹೆಚ್ಚು ಅಧಿಕಾರಿ ಅಧಿಕಾರಾವಧಿಯನ್ನು ಇರ್ತಕ್ಕಂಥ ರಾಜ್ಯಪಾಲರು ಬಂದು ಖುರ್ಷಿದ್ ಅಲಖಾನ್ ಅಂತಕ್ಕಂಥವ್ರು ಹೆಚ್ಚು ವರ್ಷ ರಾಜ್ಯಪಾಲರಾಗಿ ಕೆಲಸವನ್ನು ಮಾಡಿರ್ತಾರೆ. ಅತಿ ಕಡಿಮೆ ರಾಜ್ಯಪಾಲರಾದಂಥದ್ದು M A S M Nagesh ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟು ರಾಜ್ಯಪಾಲರಾಗಿ ನಂತರ ಉಪರಾಷ್ಟ್ರಪತಿ ಮತ್ತು ರಾಷ್ಟ್ರಪತಿಯವರಾದವರು ವಿ ವಿ ಗಿರಿ. ಇವರು ರಾಜ್ಯಪಾಲರು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ ಮೂರು ಸಹ ಆದವರು ವಿ ವಿ ಗಿರಿಯವರು.
ಕರ್ನಾಟಕದ ಪ್ರಥಮ ಬಾರಿಗೆ ರಾಷ್ಟ್ರಪತಿ ಆಳ್ವಿಕೆ ಘೋಷಣೆ ಮಾಡಿದವರು ಧರ್ಮವೀರ. ನೋಡಿ, ರಾಷ್ಟ್ರಪತಿ ಆಳ್ವಿಕೆಯನ್ನು ಘೋಷಣೆ ಮಾಡ್ತಕ್ಕಂಥದ್ದು ಧರ್ಮವೀರ್ ಅವರು. ಸೊ ನೆಕ್ಸ್ಟ್ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ನಾಮಕರಣ ಮಾಡಿದಾಗ ಇದ್ದ ರಾಜ್ಯಪಾಲರು ಬಂದು ಮೋಹನ್ ಲಾಲ್ ಸುಖಾಡಿಯಾ ಅಂತಕ್ಕಂಥವ್ರು. ಕರ್ನಾಟಕ ರಾಜ್ಯದ ಪ್ರಥಮ ಮಹಿಳಾ ರಾಜ್ಯಪಾಲರು ಬಂದು ವಿ ಎಸ್ ರಮಾದೇವಿ. ಪ್ರಸ್ತುತ ರಾಜ್ಯಪಾಲರು ಬಂದು ಥಾವರ್ ಚಂದ್ ಗೆಹ್ಲಟ್ ಅಂತಕ್ಕಂಥವ್ರು ಈಗ ಅಟ್ ಪ್ರೆಸೆಂಟ್ ರಾಜ್ಯಪಾಲರಾಗಿದ್ದಾರೆ. ನೆಕ್ಸ್ಟ್ ಇನ್ನು ಮುಖ್ಯಮಂತ್ರಿ ಮತ್ತು ಮಂತ್ರಿ ಮಂತ್ರಿಮಂಡಲ ಬಗ್ಗೆ ನೋಡೋದಾದ್ರೆ ನಾವು ಮುಖ್ಯಮಂತ್ರಿ ರಾಜ್ಯ ಸರ್ಕಾರದ ನೈಜ ಮುಖ್ಯಸ್ಥರಾಗಿರುತ್ತಾರೆ. ಮುಖ್ಯಮಂತ್ರಿ ಹುದ್ದೆ ಪ್ರಧಾನಮಂತ್ರಿ ಹುದ್ದೆಗೆ ಹೋಲುತ್ತದೆ. ಈ ಒಂದು ನೂರ ಅರವತ್ತ ಮೂರನೇ ವಿಧಿ ಏನಿದೆ ಅದು ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲ ರಚನೆಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ನೂರ ಅರವತ್ನಾಲ್ಕನೇ ವಿಧಿ ಬಂದು ಮುಖ್ಯಮಂತ್ರಿಯ ನೇಮಕ, ಅರ್ಹತೆ, ಅಧಿಕಾರಾವಧಿ, ಪ್ರಮಾಣವಚನ, ಅಧಿಕಾರಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ನೆಕ್ಸ್ಟ್ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲ ನೇಮಕ ಮಾಡೋರು ರಾಜ್ಯಪಾಲರಾಗಿರ್ತಾರೆ. ಅವರ ಒಂದು ವಯಸ್ಸು ಅಥವಾ ಕನಿಷ್ಠ ವಯಸ್ಸು ಬಂದು ಇಪ್ಪತ್ತೈದು ವರ್ಷ ಆಗಿರುತ್ತೆ. ನೆಕ್ಸ್ಟ್ ಆರು ತಿಂಗಳೊಳಗೆ ಯಾವುದಾದ್ರೂ ಸದನದ ಸದಸ್ಯರಾಗಿ ಆಯ್ಕೆಯಾಗುವುದು ಕಡ್ಡಾಯವಾಗಿರುತ್ತೆ. ಅದರ ಜೊತೆಗೆ ಇವರಿಗೆ ಒಂದು ಪ್ರಮಾಣ ವಚನವನ್ನು ಬೋಧಿಸ್ತಕ್ಕಂಥದ್ದು ರಾಜ್ಯಪಾಲರಾಗಿರ್ತಾರೆ. ಇವರ ಒಂದು ಅಧಿಕಾರಾವಧಿ ಬಂದು ಐದು ವರ್ಷ ಆಗಿರುತ್ತೆ. ಮತ್ತು ರಾಜೀನಾಮೆ ಪತ್ರವನ್ನು ರಾಜ್ಯಪಾಲರಿಗೆ ಕೊಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಇವರ ಒಂದು ಅಧಿಕಾರಗಳು ಮತ್ತು ಕಾರ್ಯಗಳು ಅಂತ ನೋಡಿದಾಗ ಮುಖ್ಯಮಂತ್ರಿಯವರ ಒಂದು ಅಧಿಕಾರಗಳು ಮತ್ತು ಕಾರ್ಯಗಳು, ಮಂತ್ರಿಮಂಡಲದ ರಚನೆ, ಮಂತ್ರಿಗಳ ನೇಮಕ ಮತ್ತು ವಜಾ ಮಾಡ್ತಕ್ಕಂಥದ್ದು, ಖಾತೆಗಳನ್ನು ಹಂಚಿಕೆ ಮಾಡ್ತಕ್ಕಂಥದ್ದು, ಸಚಿವ ಸಂಪುಟದ ಗಾತ್ರ ನಿರ್ಧಾರ ಮಾಡ್ತಕ್ಕಂಥದ್ದು, ಮಂತ್ರಿಮಂಡಲದ ಪುನರ್ರಚನೆ ಮಾಡ್ತಕ್ಕಂಥದ್ದು, ರಾಜ್ಯ ಸರ್ಕಾರದ ನಾಯಕರು, ವಿಧಾನಸಭೆ ನಾಯಕರು, ಸಚಿವ ಸಂಪುಟದ ನಾಯಕರನ್ನು ಆಯ್ಕೆ ಮಾಡ್ತಕ್ಕಂಥದ್ದು, ರಾಜ್ಯಪಾಲರ ಪ್ರಧಾನ ಸಲಹೆಗಾರರಾಗಿರ್ತಾರೆ, ವಿಧಾನಸಭೆ ವಿಸರ್ಜಿಸುವಂತೆ ಸಲಹೆ ನೀಡುವ ಅಧಿಕಾರ ಇವರಿಗಿರುತ್ತೆ. ನೆಕ್ಸ್ಟ್ ರಾಜ್ಯಪಾಲರು ಮತ್ತು ಮಂತ್ರಿಮಂಡಲದ ನಡುವೆ ಸಂಪರ್ಕ ಸೇತುವೆಯಾಗಿ ಕೆಲಸವನ್ನು ಮಾಡ್ತಾರೆ. ನೆಕ್ಸ್ಟ್ ರಾಜ್ಯದ ನಾಯಕರಾಗೂ ಸಹ ಇವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ನೆಕ್ಸ್ಟ್ ಇವರು ರಾಜ್ಯದ ಮಂತ್ರಿಮಂಡಲ ಸಾಮೂಹಿಕವಾಗಿ ಹೊಣೆಯಾಗಿರ್ತಕ್ಕಂಥ ವಿಧಾನಸಭೆಗೆ, ಅಂದರೆ ರಾಜ್ಯದ ಮಂತ್ರಿಮಂಡಲ ಸಾಮೂಹಿಕವಾಗಿ ಹೊಣೆಯಾಗಿರೋದು ವಿಧಾನಸಭೆಗೆ. ಅದೇ ರೀತಿ ನಾವು ನೋಡಿದಾಗೆ ಅಲ್ಲಿ ರಾಷ್ಟ್ರದ ಮಂತ್ರಿಮಂಡಲ ಸಾಮೂಹಿಕವಾಗಿ ಹೊಣೆಯಾಗಿರ್ತಕ್ಕಂಥದ್ದು ಲೋಕಸಭೆಗೆ ನಾವು ಆಲ್ರೆಡಿ ನೋಡಿದು. ಇಲ್ಲಿ ರಾಜ್ಯದ ಮಂತ್ರಿಮಂಡಲವು ಸಾಮೂಹಿಕವಾಗಿ ಹೊಣೆಯಾಗುವುದು ವಿಧಾನಸಭೆಗಾಗಿರುತ್ತೆ. ನೆಕ್ಸ್ಟ್ ರಾಜ್ಯದ ಮಂತ್ರಿಗಳು ವೈಯಕ್ತಿಕವಾಗಿ ಹೊಣೆಯಾಗಿರುವುದು ರಾಜ್ಯಪಾಲರಿಗೆ. ರಾಜ್ಯ ಯೋಜನಾ ಮಂಡಳಿಯ ಮುಖ್ಯಸ್ಥರಾಗಿರ್ತಾರೆ. ರಾಜ್ಯ ಯೋಜನಾ ಮಂಡಳಿಯ ಮುಖ್ಯಸ್ಥರಾಗಿರ್ತಾರೆ ಯಾರು? ಮುಖ್ಯಮಂತ್ರಿಗಳು. ನೆಕ್ಸ್ಟ್ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿರ್ತಾರೆ, ಅಂತಾರಾಜ್ಯ ಸಮಿತಿಯ ಸದಸ್ಯರಾಗಿರ್ತಾರೆ, ನೀತಿ ಆಯೋಗದ ಸದಸ್ಯರಾಗಿರ್ತಾರೆ. ನೋಡಿ, ನೀತಿ ಆಯೋಗದ ಅಧ್ಯಕ್ಷರು ಬಂದು ಪ್ರಧಾನಮಂತ್ರಿಗಳಾಗಿರ್ತಾರೆ. ಅದೇ ರೀತಿ ಮುಖ್ಯಮಂತ್ರಿ ಬಂದು ಅದರ ಅಧ್ಯಕ್ಷರಾಗಿರ್ತಾರೆ, ಸದಸ್ಯರಾಗಿರ್ತಾರೆ. ಕರ್ನಾಟಕ ಮುಖ್ಯಮಂತ್ರಿಗಳ ವಿಶೇಷ ಅಂಶಗಳು ಅಂತ ನೋಡಿದಾಗ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಬಂದು ಕೆ ಸಿ ರೆಡ್ಡಿಯವರು. ಕರ್ನಾಟಕದ ಪ್ರಥಮ ಚುನಾಯಿತ ಮುಖ್ಯಮಂತ್ರಿ ಬಂದು ಕೆಂಗಲ್ ಹನುಮಂತಯ್ಯ. ಏಕೀಕರಣದ ನಂತರ ವಿಶಾಲ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ. ಕರ್ನಾಟಕದ ಎಂದು ನಮಕ ನಾಮಕರಣಗೊಂಡಾಗ ಇದ್ದ ಮುಖ್ಯಮಂತ್ರಿ ಡಿ ದೇವರಾಜ ಅರಸು. ಅಂದರೆ ಇನ್ನು ಕರ್ನಾಟಕ ಎಂದು ನಾಮಕರಣಗೊಂಡಾಗ ಆ ಟೈಮಲ್ಲಿ ಇದ್ದಕ್ಕಂಥ ವ್ಯಕ್ತಿ ಡಿ ದೇವರಾಜ ಅರಸು. ಕರ್ನಾಟಕದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ. ಕರ್ನಾಟಕ ವಿಧಾನ ಪರಿಷತ್ತಿನಿಂದ ಆಯ್ಕೆಯಾದ ಪ್ರಥಮ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡ.
ಭಾರತದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಬಂದು ಸುಚೇತಾ ಕೃಪಲಾನಿ. ಸೊ ನೆಕ್ಸ್ಟು ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ಬಾರಿ ಮುಖ್ಯಮಂತ್ರಿಗಳಾಗಿದ್ದವರು S Nijalingappa, Veerendra Patil, Devaraja Arasu, H D Kumaraswamy, B S Yediyurappa. Next Bharat ಒಂದು ದಿನ ಮುಖ್ಯಮಂತ್ರಿಯಾಗಿದ್ದವರು ಶಂಕರ್ ಸಿಂಗ್ ವಘೇಲಾ. ನೋಡಿ, ಇದು ತಮ್ ತುಂಬ ಇಂಪಾರ್ಟೆಂಟು. ಭಾರತದಲ್ಲಿ ಒಂದು ದಿನ ಮುಖ್ಯಮಂತ್ರಿಯಾಗಿದ್ದವರು ಶಂಕರ್ ಸಿಂಗ್ ವಘೇಲಾ, ರಾಜ ರಾಜಸ್ಥಾನದವರು. ನೆಕ್ಸ್ಟು ರಾಜ್ಯ ಶಾಸಕಾಂಗ. ಸಂವಿಧಾನ ಭಾಗ ಆರರಲ್ಲಿ ನೂರ ಅರವತ್ತ ಎಂಟರಿಂದ ಇನ್ನೂರ ಹದಿಮೂರರವರೆಗೆ ವಿಧಿಗಳು ರಾಜ್ಯ ಶಾಸಕಾಂಗದ ಬಗ್ಗೆ ವಿವರಿಸುತ್ತದೆ. ಸಂವಿಧಾನವು ರಾಜ್ಯಗಳಿಗೆ ದ್ವಿಸದನ ಶಾಸಕಾಂಗವನ್ನು ಒಳಗೊಂಡಿದೆ. ಏಕಸದನ ಶಾಸಕಾಂಗವೂ ಸಹ ಹಲವಾರು ರಾಜ್ಯಗಳಲ್ಲಿ ಇದೆ. ದ್ವಿಸದನ ಹೊಂದಿರತಕ್ಕಂಥದ್ದು ಆರು ಒಟ್ಟು: ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ ಮತ್ತು ಉತ್ತರ ಪ್ರದೇಶ. ಸೊ ಇದರ ಜೊತೆಗೆ ರಾಜ್ಯ ಶಾಸಕಾಂಗ ಬಂದು ರಾಜ್ಯಪಾಲರು, ವಿಧಾನಸಭೆ, ವಿಧಾನ ಪರಿಷತ್ತನ್ನು ಒಳಗೊಂಡಿರುತ್ತೆ. ದೇಶದಲ್ಲಿ ಮೊದಲ ಬಾರಿಗೆ ವಿಧಾನ ಪರಿಷತ್ತನ್ನು ರದ್ದುಗೊಳಿಸಿದ ರಾಜ್ಯ ಬಂದು ಪಶ್ಚಿಮ ಬಂಗಾಳ ರದ್ದುಪಡಿಸಿದೆ. ಇದರಲ್ಲೂ ಸಹ ಎರಡಿತ್ತು, ಆದರೆ ಇದು ವಿಧಾನ ಪರಿಷತ್ತನ್ನು ರದ್ದುಪಡಿಸುತ್ತೆ ಸಾವಿರದ ಒಂಬೈನೂರ ಅರವತ್ತ ಒಂದು ಒಂಬತ್ತು ಆಗಸ್ಟ್ ಒಂದರಲ್ಲಿ. ರಾಜ್ಯ ಶಾಸಕಾಂಗದ ಅಧಿವೇಶನ ವರ್ಷದಲ್ಲಿ ಎರಡು ಬಾರಿ ನಡೆಯುತ್ತದೆ. ಎರಡು ಅಧಿವೇಶನಗಳ ನಡುವಿನ ಅಂತರ ಆರು ತಿಂಗಳು. ರಾಜ್ಯ ಶಾಸಕಾಂಗದ ಅಧಿವೇಶನ ಕರೆಯುವುದು ರಾಷ್ಟ್ರಪತಿಯವರು. ರಾಜ್ಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನದ ಕೋರಂ ಬಂದು ಹತ್ತನೇ ಒಂದು ಭಾಗ ಆಗಿರುತ್ತೆ. ನೆಕ್ಸ್ಟ್ ವಿಧಾನ ಪರಿಷತ್ತು ಮೇಲ್ಮನೆ ಅಂತ ಏನು ಹೇಳ್ತೀವಿ, ಅದು ರಾಜ್ಯಸಭೆಯಲ್ಲಿ ಏನು ಮೇಲ್ಮನೆ ಅಂತ ಹೇಳ್ತೀವಿ, ಅದೇ ರೀತಿ ವಿಧಾನ ಪರಿಷತ್ತನ್ನು ನಾವು ಮೇಲ್ಮನೆ ಅಂತ ಹೇಳ್ತೀವಿ. ಸೊ ಈ ವಿಧಾನ ಪರಿಷತ್ತನ್ನು ರಾಜ್ಯ ಶಾಸಕಾಂಗದ ಮೇಲ್ಮನೆ, ಹಿರಿಯರ ಸದನ, ಶಾಶ್ವತ ಸದನ ಅಂತ ಹೇಳ್ತಾರೆ. ಸೊ ನೋಡಿ, ಇಲ್ಲಿ ನಿಮ್ಗೆ ಕೇಳ್ತಕ್ಕಂಥದ್ದು ಮೇಲ್ಮನೆ ಕೇಳ್ಬೋದು ಮತ್ತು ಶಾಶ್ವತ ಸದನ ಅಂತ ಯಾವುದನ್ನು ಕರೀತಾರೆ ಅಂತ ಕೇಳ್ಬೋದು. ನೆಕ್ಸ್ಟು ಕರ್ನಾಟಕದ ವಿಧಾನ ಪರಿಷತ್ತು ಸಾವಿರದ ಒಂಬೈನೂರ ಏಳರಲ್ಲಿ ಸ್ಥಾಪನೆಯಾಗುತ್ತೆ. ಇದು ನೂರ ಇಪ್ಪ ಎಪ್ಪತ್ತ ಒಂದನೇ ವಿಧಿಯ ಪ್ರಕಾರ ವಿಧಾನ ಪರಿಷತ್ತಿನ ಸ್ಥಾಪನೆ ಬಗ್ಗೆ ತಿಳಿಸುತ್ತೆ. ಇನ್ನು ನೆಕ್ಸ್ಟ್ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆಯು ವಿಧಾನಸಭೆ ಸದಸ್ಯರ ಒಂದನೇ ಮೂರು ಅಥವಾ ಮೂರನೇ ಒಂದರಷ್ಟು ಸದಸ್ಯರನ್ನು ಹೊಂದಿರುತ್ತೆ. ನೂರ ಅರವತ್ತೊಂಬತ್ತನೇ ವಿಧಿಯ ಅನ್ವಯ ವಿಧಾ ವಿಧಾನ ಪರಿಷತ್ತನ್ನು ಸ್ಥಾಪಿಸುವ ಅಥವಾ ರದ್ದುಗೊಳಿಸುವ ಅಧಿಕಾರ ಸಂಸತ್ತಿಗೆ ಮಾತ್ರ ಇರುತ್ತೆ. ನೆಕ್ಸ್ಟ್ ವಿಧಾನ ಪರಿಷತ್ತು ಒಂದು ಕಾಯಂ ಸದನವಾಗಿದೆ, ಅದನ್ನು ವಿಜ ವಿಸರ್ಜಿಸುವಂತಿಲ್ಲ. ಭಾರತದ ವಿಧಾನ ಪರಿಷತ್ತನ್ನು ಹೊಂದಿರುವ ರಾಜ್ಯಗಳು ಒಟ್ಟು ಆರು: ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಮತ್ತು ಬಿಹಾರ, ಒಟ್ಟು ಆರು. ಇತ್ತೀಚೆಗೆ ಯಾವ ರಾಜ್ಯದ ವಿಧಾನ ಪರಿಷತ್ತನ್ನು ರದ್ದು ಮಾಡಲಾಗಿದೆ ಅಂದರೆ ಜಮ್ಮು ಮತ್ತು ಕಾಶ್ಮೀರ ಅಂತ ಹೇಳಿದ್ದಾರೆ. ಸೊ ಫಸ್ಟಿಗೆ ನಾವು ರದ್ದು ಮಾಡಿದ್ದು ಪಶ್ಚಿಮ ಬಂಗಾಳ. ಇತ್ತೀಚೆಗೆ ಲಾಸ್ಟಲ್ಲಿ ಫೈನಲಾಗಿ ಈ ದ್ವಿಸದನ ಪದ್ಧತಿಯನ್ನು ರದ್ದು ಮಾಡ್ತಕ್ಕಂಥ ಅಥವಾ ವಿಧಾನ ಪರಿಷತ್ತನ್ನು ರದ್ದುಪಡಿಸಿದ್ದು ಜಮ್ಮು ಮತ್ತು ಕಾಶ್ಮೀರ. ಸೊ ಇದು ಇಂಪಾರ್ಟೆಂಟ್ ಆದಂಥ ಪಾಯಿಂಟು. ನೆಕ್ಸ್ಟ್ ಕರ್ನಾಟಕ ವಿಧಾನ ಪರಿಷತ್ತಿನ ಒಟ್ಟು ಸದಸ್ಯರ ಸಂಖ್ಯೆ ಬಂದು ಎಪ್ಪತ್ತ ಐದು ಸದಸ್ಯರು. ಸ್ಥಳೀಯ ಸಂಸ್ಥೆಗಳಿಂದ ಇಪ್ಪತ್ತೈದು, ವಿಧಾನಸಭಾ ಸದಸ್ಯರಿಂದ ಇಪ್ಪತ್ತೈದು, ಪದವೀಧರ ಕ್ಷೇತ್ರದಿಂದ ಏಳು ಜನ, ಶಿಕ್ಷಕರ ಕ್ಷೇತ್ರದಿಂದ ಏಳು ಜನ, ರಾಜ್ಯಪಾಲರಿಂದ ಹನ್ನೊಂದು ಜನ. ನೆಕ್ಸ್ಟು ವಿಧಾನ ಪರಿಷತ್ತಿನ ಸದಸ್ಯರ ಅಧಿಕಾರಾವಧಿ ಬಂದು ಆರು ವರ್ಷ.
ಪ್ರತಿ ಎರಡು ವರ್ಷಕ್ಕೊಮ್ಮೆ ಆರು ವರ್ಷ ಪೂರೈಸಿದ ಒಂದು ಬೈ ಮೂರು ಅಥವಾ ಮೂರನೇ ಒಂದರಷ್ಟು ಸದಸ್ಯರು ನಿವೃತ್ತರಾಗಿ ಹೋಗ್ತಾನೆ ಇರ್ತಾರೆ. ನೆಕ್ಸ್ಟ್ ವಿಧಾನ ಪರಿಷತ್ತಿನ ವಿಶೇಷ ಅಧಿಕಾರಗಳು ಅಂದರೆ ಮಸೂದೆಯಿಂದ ಅಂಗೀಕಾರವಾದ ಮಸೂದೆಯನ್ನು ಮೂರು ತಿಂಗಳ ಕಾಲ ತಡೆ ಹಿಡಿಯುವ ಅಧಿಕಾರ ಈ ಒಂದು ವಿಧಾನ ಪರಿಷತ್ತಿಗೆ ಇರುತ್ತೆ. ನೆಕ್ಸ್ಟ್ ಹಣಕಾಸು ಮಸೂದೆಯನ್ನು ಹದಿನಾಲ್ಕು ದಿನಗಳ ಕಾಲ ತಡೆ ಹಿಡುವಂತಹ ತಡೆ ಹಿಡಿಯುವಂತಹ ಅಧಿಕಾರ ಇರುತ್ತೆ. ನೆಕ್ಸ್ಟು ವಿಧಾನ ಪರಿಷತ್ತಿನ ಸದಸ್ಯರು ಸಭಾಪತಿಗಳನ್ನು ಆಯ್ಕೆ ಮಾಡ್ತಾರೆ. ಕರ್ನಾಟಕದ ಪ್ರಥಮ ವಿಧಾನ ಪರಿಷತ್ ಸಭಾಪತಿ ಬಂದು ಬಿ ಕೃಷ್ಣಮೂರ್ತಿ ರಾವ್, ಉಪಸಭಾಪತಿ ಬಂದು ಕೆ ಟಿ ಭಾಷ್ಯ ಮೊದಲ ಉಪಸಭಾಪತಿ, ಮಹಿಳಾ ಸಭಾಪತಿ ಬಂದು ಯಶೋಧರ ದಾನಪ್ಪ. ಪ್ರಸ್ತುತ ವಿಧಾನ ಪರಿಷತ್ತಿನ ಸಭಾಪತಿ ಬಂದು ಬಸವರಾಜ್ ಹೊರಟ್ಟಿ, ಪ್ರಸ್ತುತ ವಿಧಾನ ಪರಿಷತ್ತಿನ ಉಪಸಭಾಪತಿ ಬಂದು ಎಂ ಕೆ ಪ್ರಾಣೇಶ್. ಇನ್ನು ನೆಕ್ಸ್ಟ್ ವಿಧಾನಸಭೆ ಕೆಳಮನೆ ಅಂತ ಹೇಳ್ತೀವಲ್ಲ ಅದು. ಸೊ ಇದು ಭಾರತದಲ್ಲಿ ಮೊದಲ ಬಾರಿಗೆ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪಿಸಿದ ಸಂಸ್ಥಾನ ಬಂದು ಮೈಸೂರು. ಭಾರತದಲ್ಲೇ ಮೊದಲ ಬಾರಿಗೆ ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪಿಸಿದಂಥ ಒಂದು ಸಂಸ್ಥಾನ ಇದು ಮೈಸೂರು, ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ಸ್ಥಾಪನೆ ಮಾಡುತ್ತೆ. ಇನ್ನು ನೆಕ್ಸ್ಟು ವಿಧಾನಸಭೆಯನ್ನು ರಾಜ್ಯ ಶಾಸಕಾಂಗದ ಕೆಳಮನೆ, ಕಿರಿಯರ ಸದನ, ಜನತಾ ಸದನ ಅಂತ ಹೇಳ್ತಾರೆ. ಇದು ರಚನೆಯಾಗಿದ್ದು ಜೂನ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ. ಇದರ ಒಂದು ವಿಧಿ ಬಂದು ನೂರ ಎಪ್ಪತ್ತನೇ ವಿಧಿ. ನೆಕ್ಸ್ಟ್ ಒಟ್ಟು ಸದಸ್ಯರು ಬಂದು ಇನ್ನೂರ ಇಪ್ಪತ್ತ ಐದು, ಕನಿಷ್ಠ ವಯಸ್ಸು ಇಪ್ಪತ್ತೈದು ವರ್ಷ. ಇದು ಸಹ ನೇರವಾಗಿ ಹದಿನೆಂಟು ವರ್ಷ ತುಂಬಿದ ಮತದಾರರ ವಿಧಾನಸಭೆಯ ಸದಸ್ಯರನ್ನು ಆಯ್ಕೆ ಮಾಡ್ತಾರೆ. ಅಂದರೆ ಹದಿನೆಂಟು ವರ್ಷ ತುಂಬಿದಂಥ ವಯಸ್ಕರು ವೋಟ್ ಹಾಕೋದ್ರ ಮೂಲಕ ಸದಸ್ಯರನ್ನು ಆಯ್ಕೆ ಮಾಡ್ತಾರೆ. ನೆಕ್ಸ್ಟ್ ಇದರ ಅಧಿಕಾರಾವಧಿ ಬಂದು ಐದು ವರ್ಷ. ನೆಕ್ಸ್ಟ್ ಮುನ್ನೂರ ಮೂವತ್ತೆರಡನೇ ವಿಧಿಯ ಪ್ರಕಾರ ಎಸ್ ಸಿ ಅವರಿಗೆ ಮೂವತ್ತಾರು ಸ್ಥಾನ, ಎಸ್ ಟಿ ಅವರಿಗೆ ಹದಿನೈದು ಸ್ಥಾನವನ್ನು ಮೀಸಲಿಡಲಾಗಿದೆ. ಅತಿ ಹೆಚ್ಚು ವಿಧಾನಸಭೆಯನ್ನು ಸದಸ್ಯ ಹೊಂದಿರತಕ್ಕಂಥ ರಾಜ್ಯ ಬಂದು ವಿಧಾನಸಭೆ ಸದಸ್ಯರನ್ನು ಹೊಂದಿರತಕ್ಕಂಥ ರಾಜ್ಯ ಉತ್ತರ ಪ್ರದೇಶ ನಾನ್ನೂರ ಮೂರು, ಅದು ಬಿಟ್ಟರೆ ಪಶ್ಚಿಮ ಬಂಗಾಳ, ಅದು ಬಿಟ್ಟರೆ ಮಹಾರಾಷ್ಟ್ರ, ಅದು ಬಿಟ್ಟರೆ ಬಿಹಾರ. ಅತಿ ಅತಿ ಕಡಿಮೆ ವಿಧಾನಸಭೆ ಸದಸ್ಯರನ್ನು ಹೊಂದಿರತಕ್ಕಂಥ ರಾಷ್ಟ್ರ ಬಂದು ರಾಜ್ಯ ಬಂದು ಸಿಕ್ಕಿಂ. ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಒಂದು ಸ್ಥಾನವನ್ನು ವಿಧಾನಸಭೆಯಲ್ಲಿ ಮೀಸಲಿರಿಸುವ ರಾಜ್ಯ ಬಂದು ಸಿಕ್ಕಿಂ. ಅಂದರೆ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಎಲ್ಲ ಕಡೆ ಈ ಒಂದು ಸ್ಥಾನವನ್ನು ವಿಧಾನಸಭೆಯಲ್ಲಿ ಮೀಸಲಿಟ್ಟಿಲ್ಲ, ಆದರೆ ಸಿಕ್ಕಿಂ ಮಾತ್ರ ಧಾರ್ಮಿಕ ಸಂಘ ಸಂಸ್ಥೆಗಳು ಸಹ ಒಂದು ಸ್ಥಾನವನ್ನು ಮೀಸಲಿಟ್ಟಿದೆ. ಇನ್ನು ನೆಕ್ಸ್ಟ್ ಮುನ್ನೂರ ಮೂವತ್ತ್ಮೂರನೇ ವಿಧಿಯನ್ವಯ ರಾಜ್ಯಪಾಲರು ವಿಧಾನಸಭೆಗೆ ಒಂದು ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ನೇಮಕ ಮಾಡುವಂಥ ಅಧಿಕಾರವನ್ನು ಹೊಂದಿರ್ತಾರೆ. ನೆಕ್ಸ್ಟ್ ವಿಧಾನಸಭೆ ವಿಶೇಷ ಅಧಿಕಾರಿಗಳು ವಿಧಾನಸಭೆ ಸದಸ್ಯರನ್ನು ಸಭಾಪತಿಗಳು ಆಯ್ಕೆ ಮಾಡ್ತಾರೆ. ವಿಧಾನಸಭೆಯ ವಿಧಾನ ಪರಿಷತ್ತಿಗಿಂತ ಹೆಚ್ಚಿನ ಅಧಿಕಾರವನ್ನು ಹೊಂದಿರ್ತಾರೆ. ರಾಜ್ಯ ಪಟ್ಟಿಯಲ್ಲಿ ಅರವತ್ತಾರು ವಿಷಯಗಳು ಮತ್ತು ಸಮವರ್ತಿ ಪಟ್ಟಿಗೆ ಸಂಬಂಧಿಸಿದಂತೆ ಶಾಸನ ಮಾಡುವ ಅಧಿಕಾರ ವಿಧಾನಸಭೆಗೆ ಇರುತ್ತೆ. ಹಣಕಾಸು ಮಸೂದೆಯನ್ನು ವಿಧಾನಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಮಂತ್ರಿಮಂಡಲವು ಸಾಮೂಹಿಕವಾಗಿ ವಿಧಾನಸಭೆಗೆ ಹೊಣೆಯಾಗಿರುತ್ತದೆ. ವಿಧಾನಸಭೆಯ ಸದಸ್ಯರು ರಾಷ್ಟ್ರಪತಿ, ರಾಜ್ಯಸಭಾ ಸದಸ್ಯರು ವಿಧಾನ ಪರಿಷತ್ ಸದಸ್ಯರ ಚುನಾವಣೆಯಲ್ಲಿ ಭಾಗವಹಿಸುತ್ತಾರೆ. ಕೆಲವೊಮ್ಮೆ ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತೆ ಎರಡನೇ ಒಂದರಷ್ಟಕ್ಕಿಂತ ಕಡಿಮೆ ಇಲ್ಲದಷ್ಟು ರಾಜ್ಯ ವಿಧಾನಸಭೆಗಳ ಅನುಮೋದನೆಗೆ ಅಗತ್ಯವಿರುತ್ತೆ.